ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳುತ್ತಾ ಇದ್ದೇವೆ. ರುದ್ರ ಸಂಹಿತೆಯಲ್ಲಿ ಬರುವ ಯುದ್ಧಖಂಡದಲ್ಲಿ ಈ ರೀತಿಯ ಕಥೆಗಳು ಹೇಳಲ್ಪಟ್ಟಿದೆ. ಶ್ರೀ ವ್ಯಾಸನು ಸನತ್ಕುಮಾರರಿಂದ ನಂತರ ನಾರದನು ಬ್ರಹ್ಮನಿಂದ ಶ್ರವಣ ಮಾಡಿದ ಯುದ್ಧಖಂಡವನ್ನು ಸೂತಪುರಾಣಿಕರು ಋಷಿಗಳಿಗೆ ಹೇಳುತ್ತಾರೆ. ಶಿವಪುತ್ರ ಸ್ಕಂದನಿಂದ ತಾರಕಾಸುರನು ವಧೆಯಾದ ನಂತರ ಆ ರಾಕ್ಷಸನ ಮೂವರು ಮಕ್ಕಳು ತಂದೆಯಂತೆಯೇ ಬಲಿಷ್ಠರಾದರು. ತಾರಕಾಕ್ಷ, ವಿದ್ಯುನ್ಮಾಲಿ ಹಾಗೂ ಕಮಲಾಕ್ಷ ಎಂಬುವಂಥದ್ದು ಅವರ ಹೆಸರುಗಳು. ಅವರು ಸಮಶಕ್ತಿಶೀಲರು, ಜಿತೇಂದ್ರಿಯವುಳ್ಳವರು ಆಗಿದ್ದರಲ್ಲದೆ ದೇವದ್ರೋಹಿಗಳಾಗಿದ್ದರು. ಇವರ ಸಮಸ್ತ ಭೋಗವನ್ನು ಪಡೆಯುವುದಕ್ಕಾಗಿ ಬ್ರಹ್ಮನನ್ನು ಕುರಿತು ಸುಮೇರುಗಿರಿಯಲ್ಲಿ ಕಠಿಣ ತಪಸ್ಸನ್ನು ಮಾಡಲಾರಂಭಿಸಿದರು. ಸಹಸ್ರ ವರ್ಷದ ದೀರ್ಘ ತಪಸ್ಸಿನ ನಂತರ ಬ್ರಹ್ಮನು ಅವರಿಗೆ ಮೆಚ್ಚಿ ನಾನಾ ವರಗಳನ್ನು ನೀಡಿದನು. ಅವರ ಇಚ್ಛಿತ ವರವೇನೆಂಬುದನ್ನು ಬ್ರಹ್ಮನು ಕೇಳಲು, ನಾವು ಎಲ್ಲ ಪ್ರಾಣಿ ಹಾಗೂ ಇತರ ಬಗೆಗಳಿಂದ ಅವಧ್ಯರಾಗಬೇಕು, ಜನನ ಮರಣಾದಿರಹಿತರಾಗಿ ಅಮರರಾಗಬೇಕು ಎಂದು ಕೇಳಿಕೊಂಡರು. ಆಗ ಬ್ರಹ್ಮನು ಅಮರತ್ವವೊಂದನ್ನು ಉಳಿದು ಇತರ ವರಗಳನ್ನು ಕೇಳಿಕೊಳ್ಳಲು ಅವರಿಗೆ ಹೇಳುತ್ತಾನೆ. ಅವರು ತಮಗೆ ಅವಶ್ಯಕ ಅದ್ವಿತೀಯ ವರಗಳನ್ನು ಬೇಡಿಕೊಂಡಿದ್ದರಲ್ಲದೆ ಮೂವರಿಗೂ ಮೂರು ಅಭೇದ್ಯ ಪುರಗಳನ್ನು ನಿರ್ಮಿಸಿಕೊಡಬೇಕೆಂದು ಕೇಳುತ್ತಾರೆ. ಆಗ ಬ್ರಹ್ಮನು ತಥಾಸ್ತು ಎಂದು ಮಯನಿಂದ ಮೂರು ನಗರಗಳನ್ನು ನಿರ್ಮಾಣ ಮಾಡಿಸಿ ಅವರಿಗೆ ಕೊಟ್ಟು ಬ್ರಹ್ಮಲೋಕಕ್ಕೆ ತೆರಳುತ್ತಾನೆ. ಈ ಮೂರು ನಗರಗಳಲ್ಲಿ ಮೊದಲನೆಯದು ಬಂಗಾರದ ನಗರವು ತಾರಕಾಕ್ಷನಿಗೆ, ಎರಡನೆಯ ಬೆಳ್ಳಿಯ ನಗರವು ಕಮಲಾಕ್ಷನಿಗೆ, ಮೂರನೆಯದಾದ ಲೋಹಪುರವು ವಿದ್ಯುನ್ಮಾಲಿಗೆ ಹೀಗೆ ಹಂಚಿಕೆಯಾಗುತ್ತದೆ. ಈ ಮೂರು ಪಟ್ಟಣಗಳು ಕ್ರಮವಾಗಿ ಆಕಾಶ, ಸ್ವರ್ಗ ಹಾಗೂ ಪಾತಾಳದಲ್ಲಿ ಕಟ್ಟಲ್ಪಟ್ಟವು. ಈ ಬಗೆಯಾದ ಸೌಕರ್ಯ ಪಡೆದು ಆ ಮೂರೂ ದೈತ್ಯರು ಆನಂದ ಭೋಗ ಭೋಗಿಸುತ್ತಾ ತ್ರೈಲೋಕ್ಯಗಳನ್ನು ನಾಶಪಡಿಸುವುದರಲ್ಲಿ ಉದ್ಯುಕ್ತರಾದರು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಹೇಳುತ್ತಾರೆ. ಬ್ರಹ್ಮನಿಂದ ವರ ಪಡೆದ ತ್ರಿಪುರರು ತಮ್ಮ ತೇಜಸ್ಸನ್ನು ಹೆಚ್ಚಿಸಿಕೊಂಡು ದೇವತೆಗಳಿಗೆಲ್ಲ ದುಃಖವನ್ನು ನೀಡಿದರು. ದೇವತೆಗಳು ವರವನ್ನು ನೀಡಿದ ಬ್ರಹ್ಮನ ಬಳಿಗೆ ಬಂದು ತಮ್ಮ ಸಂಕಷ್ಟವನ್ನು ತೋಡಿಕೊಳ್ಳಲು ಬ್ರಹ್ಮನು ಅವರನ್ನು ಶಿವನ ಸನ್ನಿಧಿಗೆ ಕರೆದುಕೊಂಡು ಹೋಗುತ್ತಾನೆ. ಅದರಂತೆ ಅವರು ಕೈಲಾಸದಲ್ಲಿರುವ ಶಿವನಲ್ಲಿಗೆ ಹೋಗಿ ಭಕ್ತಿಪೂರ್ವಕ ಹೃದಯದಿಂದ ಆ ಹಿರಣ್ಯಗರ್ಭನನ್ನು ಸ್ತುತಿಸುತ್ತಾರೆ. ಅವನು ಹಲವು ನಾಮಗಳನ್ನು ಉಚ್ಚರಿಸಿ ನಮಸ್ಕಾರ ಮಾಡಿದರು. ಕೊನೆಗೆ ಶೂಲಧಾರಿಯು ಮೆಚ್ಚುವಂತೆ ದೇವತೆಗಳೆಲ್ಲರೂ ತಮ್ಮ ಭಕ್ತಿಯಿಂದ ಶಿವನನ್ನು ಕುರಿತು, ಮಹಾದೇವ, ತಾರಕಾಸುರನ ಮೂವರು ಮಕ್ಕಳಾದ ತಾರಕಾಕ್ಷ, ವಿದ್ಯುನ್ಮಾಲಿ ಹಾಗೂ ಕಮಲಾಕ್ಷರು ಇಂದ್ರಾದಿ ದೇವತೆಗಳನ್ನೆಲ್ಲ ಪರಾಭವಗೊಳಿಸಿರುವರು. ಅವರು ತ್ರೈಲೋಕ್ಯವನ್ನೇ ವಶಪಡಿಸಿಕೊಂಡು ನಮ್ಮನ್ನು ನಾಶಪಡಿಸುತ್ತಿರುವರು ಇತ್ಯಾದಿಯಾಗಿ ನಿವೇದಿಸಿದರು. ಅದಕ್ಕೆ ಶಿವನು ಅವರಿಗೆ ಇನ್ನು ಮುಂದೆ ಹೇಳಿದಂತೆ ಉತ್ತರವನ್ನು ಕೊಟ್ಟು ಕಳುಹಿಸುತ್ತಾನೆ. ದೇವತೆಗಳೇ, ನಿಮಗಿರುವ ಕಷ್ಟವನ್ನು ನಾನು ಅರಿತೆನು. ಆದರೆ ಏನು ಮಾಡಲಿ? ಆ ಮೂವರು ತ್ರಿಪುರರು ಬಹಳ ಪುಣ್ಯಾತ್ಮರು. ಆ ಮೂಲಕವಾಗಿ ಅವರು ನಿಮಗಿಂತಲೂ ಪ್ರಬಲರಾಗಿರುವರು. ಮೇಲಾಗಿ ಅವರು ನನ್ನ ಭಕ್ತರು. ಅವರನ್ನು ಭಕ್ತವತ್ಸಲನಾದ ನಾನೆಂತು ದಂಡಿಸಲಿ? ಇದನ್ನು ಧರ್ಮಜ್ಞರಾದ ನೀವೇ ಧರ್ಮ ವಿಚಾರ ಮಾಡಿರಿ. ಈ ವಿಚಾರಕ್ಕೆ ನೀವು ವಿಷ್ಣುವಿನ ಬಳಿ ಹೋಗಿರಿ ಎಂದು ಹೇಳಿದನು. ಆಗ ಅವರು ವಿಷ್ಣುವಿನ ಸಮೀಪಕ್ಕೆ ಹೋಗುತ್ತಾರೆ. ಅವರೆಲ್ಲರೂ ಕೂಡಿ ತ್ರಿಪುರಾಸುರರ ಪೀಡೆಯನ್ನು ಅವನಲ್ಲಿ ನಿವೇದಿಸಿದರು. ವಿಷ್ಣುವು, ಶಿವನು ಹೇಳಿದುದು ನಿಜ, ಸನಾತನ ಧರ್ಮವಿರುವವರೆಗೂ ದುಃಖ ತಾಪಗಳು ಉಂಟಾಗಲಾರವು ಎಂದೆನ್ನುತ್ತಾ ದೇವತೆಗಳಿಗೆ, ಹೀಗಾದರೆ ನಾವೇನು ಮಾಡಬೇಕು? ನಮ್ಮ ಕಷ್ಟಗಳನ್ನು ನಿವಾರಿಸುವವರಾರು ಎಂದು ಮತ್ತೆ ವಿಷ್ಣುವಿನನ್ನು ಕುರಿತು ಗೋಳಿಟ್ಟರು. ಆಗ ಅವನು ಕನಿಕರದಿಂದ ವಿಚಾರ ನಡೆಸಿದನು. ಮುಂದಿನ ಕ್ರಿಯೆಯ ಸಫಲತೆಗೆ ಯಜ್ಞ ಗಣಗಳನ್ನು ಸ್ಮರಿಸಿದನು. ಆ ಯಜ್ಞ ಗಣವು ಬಂದಿತು. ವಿಷ್ಣುವು ಇಂದ್ರಾದಿಗಳನ್ನು ಕುರಿತು, ನೀವು ಜಗದ್ವಿಖ್ಯಾತ ಶಿವಪ್ರಾಪ್ತಿಗಾಗಿ ಯಜ್ಞ ಹೂಡಿರಿ. ಆ ಯಜ್ಞಗಳಿಂದ ತ್ರಿಪುರ ದೈತ್ಯರ ನಾಶವಾಗುವುದು ಎಂದು ಹೇಳಲು ದೇವತೆಗಳು ವಿಧಾನೋಕ್ತ ಯಜ್ಞ ಮಾಡಿದರು. ಆ ಯಜ್ಞಕುಂಡದಿಂದ ಒಬ್ಬ ಮಹಾಶರೀರಧಾರಿಯು ಶೂಲಶಕ್ತಿ ಧರಿಸಿದ ಸಾವಿರಾರು ಭೂತಗಳು ಹೊರಟವು. ಆಗ ಆ ವಿಷ್ಣುವು ಭೂತಗಳಿಗೆ, ನೀವು ದೇವಕಾರ್ಯಕ್ಕಾಗಿ ತ್ರಿಪುರಗಳನ್ನು ನಾಶ ಮಾಡಬೇಕು ಎಂದೆನ್ನಲು ಆ ಭೂತಗಣವು ವಿಷ್ಣುವಿನ ಅಪ್ಪಣೆಯಂತೆ ತ್ರಿಪುರರ ನಗರಗಳಿಗೆ ಹೋಗಿ ಪ್ರವೇಶವಾದ ಕೂಡಲೇ ಆ ಭೂತಗಣವೆಲ್ಲವೂ ದೈತ್ಯರ ತೇಜಸ್ಸಿನಿಂದ ಭಸ್ಮವಾಗಿ ಬಿದ್ದಿತು. ಆ ಗಣಗಳಲ್ಲಿ ಅಳಿದುಳಿದ ಕೆಲವರು ಓಡುತ್ತಾ ವಿಷ್ಣುವಿನ ಬಳಿ ಹೋದರು. ಆ ಭೂತಗಳ ಸಂಹಾರವಾದುದನ್ನು ಕೇಳಿ ಇಂದ್ರಾದಿಗಳು ಸಂತಪ್ತರಾದರು. ವಿಷ್ಣುವು ವಿಚಾರಕ್ಕೊಳಗಾದನು. ಅವನು ದೇವತೆಗಳಿಗೆ, ಆ ತ್ರಿಪುರರು ಧರ್ಮಾತ್ಮರಾದ್ದರಿಂದ ನಾಶವಾಗುವುದು ಸಾಧ್ಯವಿಲ್ಲ, ಹಾಗೂ ಅವರು ಶಿವಭಕ್ತರಾದುದರಿಂದ ಶಿವನಿಂದ ಅವರ ಪಾಪಗಳು ಲಯವಾಗುವವು. ಆದ್ದರಿಂದ ನೀವೆಲ್ಲರೂ ರುದ್ರನನ್ನು ಪೂಜಿಸಿ ನಿಮ್ಮ ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳಿರಿ. ವೇದ ಧರ್ಮ ಹಾಗೂ ಶಿವಪೂಜೆ ಇವೆರಡು ಇರುವವರೆಗೆ ತ್ರಿಪುರರ ಸಂಹಾರವು ಸಾಧ್ಯವಿಲ್ಲ. ಆದ್ದರಿಂದ ನೀವು ನಿಮ್ಮ ಸ್ಥಾನಕ್ಕೆ ಹೋಗಿರಿ. ನಾನು ನನ್ನ ಕೈಲಾದ ಮಟ್ಟಿಗೆ ನಿಮಗೆ ಸಹಾಯ ಮಾಡುತ್ತೇನೆ. ಆ ಮೂವರು ದೈತ್ಯರನ್ನು ರುದ್ರನಿಂದ ವಿಮುಖರನ್ನಾಗಿ ಮಾಡಿರಿ. ಅಂದರೆ ರುದ್ರನು ಅವರನ್ನು ಭಸ್ಮ ಮಾಡುವನು ಎಂದು ಹೇಳಿ ವಿಷ್ಣುವು ದೇವತೆಗಳ ಹಿತಕ್ಕಾಗಿ ಯತ್ನಿಸ ಹತ್ತಿದನು.
ಆ ಬಳಿಕ ಅಚ್ಯುತನು ತನ್ನ ಆತ್ಮದ ತೇಜಸ್ಸಿನಿಂದ ಒಂದು ಮಾಯಾಮಯ ಪುರುಷಾಕೃತಿಯನ್ನು ಪ್ರಕಟಗೊಳಿಸಿದನು. ಆ ಆಕೃತಿಯು ವಿಕೃತವಾಗಿತ್ತು, ಮಲಿನ ವಸ್ತ್ರ ಧರಿಸಿದ್ದಿತು. ಒಂದು ಕೈಯಲ್ಲಿ ಕಟ್ಟಿಗೆಯ ಪಾತ್ರೆ, ಇನ್ನೊಂದು ಕೈಯಲ್ಲಿ ಕಸಬುರಿಕೆ ಹಿಡಿದಿತ್ತು. ಅದು ತನ್ನ ಒಂದು ಕೈಯಲ್ಲಿ ವಸ್ತ್ರವನ್ನು ಹಿಡಿದುಕೊಂಡಿತ್ತು, ಮುಖಕ್ಕೆ ವಸ್ತ್ರವನ್ನು ಹಾಕಿಕೊಂಡಿತ್ತು. ಅದು ವ್ಯಾಕುಲವಾಣಿಯಿಂದ ಧರ್ಮ ಎಂದು ಹೇಳುತ್ತಾ ಮುನಿರೂಪದಿಂದ ವಿಷ್ಣುವಿನ ಮುಂದೆ ಬಂದು ನಿಂತಿತು. ಅದನ್ನು ನೋಡಿ ವಿಷ್ಣುವು ಪ್ರಸನ್ನನಾಗಿ ಅದಕ್ಕೆ, ಎಲೋ ಮುಂಢಿಯೇ, ನನಗೆ ನಿನ್ನ ಅವಶ್ಯಕತೆ ಇದೆ. ನೀನು ನನ್ನ ಅಂಗದಿಂದ ಹುಟ್ಟಿ ನನ್ನ ಸ್ವರೂಪವೇ ಆಗಿರುವೆ. ನನ್ನ ಕೆಲಸ ಮಾಡಲು ನೀನು ಯೋಗ್ಯ. ನಾರದ, ನೀನು ಪೂಜ್ಯ, ನಿನಗೆ ಅರಿಯುವನು ಎಂದು ಹೇಳಿ ತದನಂತರ ನಿನಗೆ ಮತ್ತೊಂದು ಸುಂದರ ನಾಮ ಉಂಟಾಗುವುದು. ಈಗ ನಿನ್ನ ಸಮಕ್ಷ ನಾನು ಹೇಳಿದ ಕಾರ್ಯ ಮಾಡು. ನೀನು ಮಾಯಾವಿಯಾಗು. ಈಗ ನೀನು 16,000 ಶ್ಲೋಕವುಳ್ಳ ಒಂದು ಶಾಸ್ತ್ರ ನಿರ್ಮಾಣ ಮಾಡು. ಅದು ವರ್ಣಾಶ್ರಮ ಧರ್ಮದಿಂದ ವಿವರ್ಜಿತವಾಗಿ ಅದರಲ್ಲಿ ಅಪಭ್ರಂಶ ಶಬ್ದಗಳೇ ತುಂಬಿರಲಿ ಮತ್ತು ಅದರಲ್ಲಿ ಕರ್ಮ ವಿವಾಹಗಳು ವರ್ಣಿತವಾಗಿರಲಿ. ಈ ಕೆಲಸಕ್ಕಾಗಿ ನಾನು ನಿನ್ನ ಮಾಯೆಯ ಜೊತೆಯೊಂದಿಗೆ ನಿನಗೆ ಸಾಮರ್ಥ್ಯ ಕೊಡುವೆನು. ನೀನು ಆ ಶಾಸ್ತ್ರ ನಿರ್ಮಿಸಬೇಕು ಎಂಬುದಾಗಿ ಆಜ್ಞಾಪಿಸಿದನು. ವಿಷ್ಣುವಿನ ನುಡಿ ಕೇಳಿ ಆ ಮುಂಡಿಯು, ನಿಮ್ಮ ಆಜ್ಞೆಗಳನ್ನೆಲ್ಲ ಹೇಳಿಬಿಡಿರಿ, ಶೀಘ್ರವೇ ಅದರಂತೆ ಮಾಡುವೆನು ಎಂದು ನಮಸ್ಕರಿಸಲು ವಿಷ್ಣುವು, ನೀನು ನಿರ್ಮಿಸುವ ಶಾಸ್ತ್ರದಲ್ಲಿ ಸ್ವರ್ಗ ನರಕಾದಿಗಳು ಹೇಳಬೇಕಾಗಿಲ್ಲ, ಇಷ್ಟೇ ಸಾಕು. ಈ ಶಾಸ್ತ್ರವಿಧಾನದಿಂದ ದೈತ್ಯರು ಮೋಹಗೊಳ್ಳುವಂತೆ ಮಾಡು. ಅವರ ಬಳಿಗೆ ಹೋಗಿ ನೀನು ಈ ಶಾಸ್ತ್ರವನ್ನು ಓದಿ ತೋರಿಸು. ಇದರಿಂದ ನಿನಗೇನು ದೋಷವಿಲ್ಲ. ನೀನು ಹೀಗೆ ಮಾಡಿದರೆ ತ್ರಿಪುರಾಸುರರಲ್ಲಿ ಈಗಿದ್ದ ಸತ್ವಗುಣದ ಬದಲು ತಮೋಗುಣ ಪ್ರಕಾಶ ಆಗುವುದು ಹಾಗೂ ನಿನಗೆ ನನ್ನ ಗತಿ ಪ್ರಾಪ್ತವಾಗುವುದು. ನಂತರ ನೀನು ಕಲಿಯುಗ ಬರುವವರೆಗೆ ಮರುಸ್ಥಳದಲ್ಲಿ ನಿನ್ನ ಧರ್ಮದಲ್ಲಿಯೇ ನೀನು ವಾಸ ಮಾಡು. ಆ ಕಲಿಯುಗ ಬಂದು ಹೋದ ಮೇಲೆ ನಿನ್ನ ಧರ್ಮವನ್ನು ಪ್ರಕಾಶಗೊಳಿಸು ಎಂದು ಹೇಳಿ ವಿಷ್ಣುವು ಅಂತರ್ಧಾನನಾದನು. ಬಳಿಕ ಮುಂಡಿಯು ವಿಷ್ಣುವಿನ ಅಪ್ಪಣೆಯಂತೆ ಹಲವು ಶಿಷ್ಯರನ್ನು ನಿರ್ಮಿಸಿಕೊಂಡಿತು. ಅವರಿಗೆ ತನ್ನ ಶಾಸ್ತ್ರ ಕಲಿಸಿದನು. ಅದರಲ್ಲಿ ಮುಖ್ಯ ನಾಲ್ವರು ಶಿಷ್ಯರಾದರು. ವಿಷ್ಣುವು ಅವರಿಗೂ ಮುಂಡಿಗೆ ಆಜ್ಞೆ ಕೊಟ್ಟಂತೆ ಕೊಟ್ಟನು. ತಮ್ಮ ಗುರು ಮುಂಡಿಯಂತೆ ಆ ನಾಲ್ವರು ಮಲಿನ ವಸ್ತ್ರವನ್ನು ಧರಿಸಿದರು, ಅಲ್ಪ ಭಾಷಿಗಳಾದರು, ಪಾಖಂಡ ಧರ್ಮವನ್ನು ಸ್ವೀಕರಿಸಿದರು. ಕೈಯಲ್ಲಿ ಪಾತ್ರೆ ಹಿಡಿದುಕೊಂಡು ಮೂಗಿನ ಮೇಲೆ ವಸ್ತ್ರ ಹಾಕಿಕೊಂಡು ಅತ್ತಿತ್ತ ಸಂಚರಿಸ ಹತ್ತಿದರು. ಜೀವಹಿಂಸೆ ಒದಗಬಾರದೆಂದು ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ನಡೆದರು. ಭಗವಾನ್ ಅವರನ್ನು ಹಿಡಿದು ಅವರ ಗುರುವಿಗೆ ಒಪ್ಪಿಸಿದನು. ಆ ನಾಲ್ವರಿಗೆ ಕೃಷಿ, ಪತಿ, ಕೀರ್ತಿ, ಉಪಾಧ್ಯಾಯ ಎಂದು ನಾಮಕರಣ ಮಾಡಿದನು. ನಂತರ ಮುಂಡಿಯು ತನ್ನ ಕೃಷಿ ಮೊದಲಾದ ಶಿಷ್ಯರಿಂದ ಕೂಡಿ ತ್ರಿಪುರ ನಗರಿಗಳಿಗೆ ಹೋದನು. ಅಲ್ಲಿ ಹೋದ ಕೂಡಲೇ ಕೃಷಿ ಮಾಯೆಯನ್ನು ಹರಡಿತು. ಅದರಿಂದ ಅಲ್ಲಿಯ ಬಾಲಕರು ಮೋಹಿತರಾದರು. ತ್ರಿಪುರ ನಗರಗಳಲ್ಲಿ ಕೃಷಿ ಮಾಯೆ ಸಾಕಷ್ಟು ಪಸರಲಿಲ್ಲ. ಆಗ ವಿಷ್ಣುವು ನಾರದನನ್ನು ಅಲ್ಲಿಗೆ ಕಳುಹಿಸಿದನು. ನಾರದನು ಹೋಗಿ ಮುಂಡಿಯನ್ನು ಕೂಡಿದನು. ಅವನಿಂದ ಧರ್ಮದೀಕ್ಷೆ ಪಡೆದನು. ನಾರದನು ಬಳಿಕ ತ್ರಿಪುರ ಪತಿಯ ಬಳಿಗೆ ಹೋದನು. ಆ ರಾಜನು ಯತಿಧರ್ಮ ಪರಾಯಣತೆ ವೇದವಿದ್ಯೆ ಸಂಪನ್ನತೆಯನ್ನು ಹೇಳಿದನು. ಆ ಧರ್ಮವು ಶ್ರೇಷ್ಠವಾದುದರಿಂದ ನಾನು ಧರ್ಮಕ್ಕೆ ದೀಕ್ಷಿತನಾಗಿರುವೆನು. ನಿನ್ನ ಇಚ್ಛೆ ಇದ್ದರೆ ನೀನು ದೀಕ್ಷೆ ಸ್ವೀಕರಿಸು ಎಂದು ಹೇಳಲು ತ್ರಿಪುರಾಸುರರಿಗೆ ಆಶ್ಚರ್ಯ ಮೋಹಗಳುಂಟಾಯಿತು. ಕೂಡಲೇ ಅವರು ಮುಂಡಿಯನ್ನು ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡು ದೀಕ್ಷೆಯನ್ನು ಪಡೆದರು. ಅಲ್ಪಾವಧಿಯಲ್ಲಿ ಮಾಯಾವಿ ಮುಂಡಿಯಿಂದ ತ್ರಿಪುರವಾಸಿಗಳೆಲ್ಲರೂ ದೀಕ್ಷೆ ಹೊಂದಿದರು. ತ್ರಿಪುರಾಸುರನು ದೀಕ್ಷೆ ಹೊಂದಿದ ಮೇಲೆ ಮುಂಡಿಯು, ನನ್ನ ಜ್ಞಾನವು ವೇದಾಂತ ಸಾರವಾಗಿದ್ದು ಅನಾದಿ ಕಾಲದಿಂದಲೂ ಸಾಗಿ ಬಂದಿರುವುದು. ಇದರಲ್ಲಿ ಕರ್ತೃ ಕರ್ಮಗಳಿರುವುದಿಲ್ಲ. ಅದು ತಾನೇ ಪ್ರಕಟವಾಗಿ ತಾನೇ ಲೀನವಾಗುವುದು. ಆತ್ಮನಿಂದ ಮೊದಲಾಗಿ ಸ್ತಂಭದವರೆಗೆ ಇರುವ ದೇಹಬಂಧಗಳೆಲ್ಲವೂ ಆತ್ಮನೊಬ್ಬನೇ ಈಶ್ವರನಾಗಿರುವನು. ತ್ರಿಮೂರ್ತಿಗಳೆಲ್ಲದರಲ್ಲಿ ಹರಿಯೊಬ್ಬನೇ ಇರುವನು. ಕಾಲ ಒದಗಿ ಬಂದ ಮೇಲೆ ಎಲ್ಲವೂ ಲೀನವಾಗುವುದು. ದೇಹ ಪ್ರತಿಯೊಂದಕ್ಕೆ ಆಹಾರ ನಿದ್ರಾದಿಗಳು ಸಮಾನವಿರುವವು. ಎಲ್ಲ ಪ್ರಾಣಿಗಳು ಸಮಾನವು. ಆತ್ಮ ಒಬ್ಬನೇ ಇರುವನು. ಎಲ್ಲರಿಗೂ ಮೃತ್ಯುವಿನ ಭಯ ಇದ್ದೇ ಇರುವುದು. ಶರೀರಧಾರಿಗಳೆಲ್ಲ ಸಮಾನವಾಗಿರುವರು. ಆದ್ದರಿಂದ ಯಾರು ಯಾರನ್ನು ಹಿಂಸೆಗೊಳಿಸತಕ್ಕದ್ದಲ್ಲ. ಜೀವದಯೆಯಿಂದ ವರ್ಧಿಸಿದ ಪೃಥ್ವಿಯ ಮೇಲೆ ಯಾವ ಧರ್ಮವೂ ಇಲ್ಲ. ಒಂದು ಜೀವನವನ್ನು ರಕ್ಷಿಸುವುದರಿಂದ ತ್ರೈಲೋಕ್ಯವನ್ನೇ ರಕ್ಷಿಸಿದಂತಾಗುತ್ತದೆ. ಹಾಗೆ ಜೀವರಕ್ಷಣೆ ಮಾಡಬೇಕು. ಜೀವಹಿಂಸೆ ಮಾಡಬಾರದು. ಅಹಿಂಸೆಯು ಪರಮಧರ್ಮವು. ಹಿಂಸೆಯಂಥ ಪಾಪವೇ ಇನ್ನೊಂದಿಲ್ಲ. ಪರಾಧೀನತೆ ಇಲ್ಲದಿರುವುದೇ ಮೋಕ್ಷವು. ಇಚ್ಛಿತ ಭೋಜನವೇ ಸ್ವರ್ಗವು. ಹಿಂಸೆಯಿಂದ ನರಕವು. ಹಿಂಸೆ ಮಾಡುವವನು ನರಕವನ್ನು, ಅಹಿಂಸಕನು ಮೋಕ್ಷವನ್ನು ಹೊಂದುವನು. ದಾನಗಳಲ್ಲಿ ಹಲವು ಪ್ರಕಾರಗಳಿರುವುವು. ಅವುಗಳಲ್ಲಿ ಅಭಯದಾನವೇ ಮಿಗಿಲಾದುದು. ಅಂಜಿದವನಿಗೆ ಅಭಯದಾನ, ರೋಗಿಗೆ ಔಷಧಿದಾನ, ವಿದ್ಯಾರ್ಥಿಗೆ ವಿದ್ಯಾದಾನ ಹಾಗೂ ಹಸಿದವನಿಗೆ ಅನ್ನದಾನ, ಇವೇ ನಾಲ್ಕು ಮುಖ್ಯ ದಾನಗಳು. ಮಣಿಮಂತ್ರಾದಿಗಳನ್ನು ಹೊರತುಪಡಿಸಿ ನಾಮ ಹಾಗೂ ದ್ರವ್ಯ ಸಂಚಯವಿರುವುದಕ್ಕೆ ಪ್ರಯತ್ನದಿಂದ ಅಭ್ಯಾಸ ಮಾಡಬೇಕು. ಬಹಳ ಸಾಧನಗಳಿಂದ ಅವಶ್ಯವೇನು? 5 ಕರ್ಮೇಂದ್ರಿಯ, 5 ಜ್ಞಾನೇಂದ್ರಿಯ, ಮನ ಹಾಗೂ ಬುದ್ಧಿ, ಈ 12 ಸ್ಥಾನಗಳನ್ನು ಪೂಜಿಸಬೇಕು. ಪ್ರಾಣಿಗಳಿಗೆ ಸ್ವರ್ಗ ನರಕಗಳೆಂಬುದು ಎಲ್ಲಿಯೂ ಇಲ್ಲ. ಸುಖವೇ ಸ್ವರ್ಗವು, ದುಃಖವೇ ನರಕವು. ಸುಖದಿಂದ ಸಾಯುವುದೇ ಮೋಕ್ಷವು. ಯಜ್ಞದಲ್ಲಿ ಪಶುವಧೆ ಮಾಡುವುದು ಭ್ರಮೆಯು. ಇದು ದುರ್ಜನರ ಅಭಿಪ್ರಾಯ. ಜ್ಞಾನಿಗಳು ಪಶುವಧೆ ಮಾಡುವುದನ್ನು ಒಪ್ಪಲಾರರು. ಅಗ್ನಿಯಲ್ಲಿ ಎಣ್ಣೆ ತುಪ್ಪಗಳನ್ನು ಸುರುವಿ ಹಾಗೂ ಪಶುಗಳನ್ನು ಆಹುತಿಯಾಗಿ ಅರ್ಪಿಸಿ ಸ್ವರ್ಗವನ್ನು ಪಡೆಯಲು ಇಚ್ಛಿಸುವುದು ವಿಚಿತ್ರವು. ಈ ಪ್ರಕಾರ ತ್ರಿಪುರಾಸುರರಿಗೆ ಆ ಯತಿರಾಜನು ತನ್ನ ಸಿದ್ಧಾಂತ ಹೇಳಿದನು ಮತ್ತು ಆ ಪುರವಾಸಿಗಳನ್ನು ಕುರಿತು ಅರ್ಥದಲ್ಲಿ ಪ್ರತ್ಯಕ್ಷವಾಗಿರುವುದೇ ಸುಖಕ್ಕೆ ಸಾಧನವಾಗುವುದು. ಇದು ವೇದದಿಂದ ಹೊರತಾದ ಸಂಗತಿಯು. ಬೌದ್ಧ ಶಾಸ್ತ್ರದಲ್ಲಿಯೂ ಇದನ್ನೇ ನಿರ್ದಿಷ್ಟಗೊಳಿಸಿರುವರು. ಆನಂದವೇ ಬ್ರಹ್ಮವು ಹಾಗೂ ಹಲವುಗಳಿಂದ ಕಲ್ಪನೆಗಳು ಮಿಥ್ಯವಾಗಿರುವವು. ಶರೀರವು ಸ್ವಸ್ಥವಿರುವುದಕ್ಕಾಗಿ ಸುಖ ಸಾಧನೆಯನ್ನು ಮಾಡಿಕೊಳ್ಳಬೇಕು. ಮುಪ್ಪಾದ ನಂತರ ಇದು ಸಾಧ್ಯವಾಗಲಾರದು. ದೇಹವು ತೀವ್ರವೇ ನಾಶವಾಗುವಂಥದ್ದು, ಸಂಚಯವಾದರೂ ನಾಶವಾಗುವಂಥದ್ದೇ ಆಗಿರುವುದು. ಆದ್ದರಿಂದ ಜ್ಞಾನಿಗಳು ಬಯಸುವಂಥದ್ದನ್ನೇ ಸುಖ ಸಾಧನ ಮಾಡಿಕೊಳ್ಳಬೇಕು. ವೇದಗಳು ಸಹ ಸುಖ ಸಾಧನ ಮಾಡಿಕೊಳ್ಳಬೇಕು. ಜಗತ್ತಿನಲ್ಲಿ ಜಾತಿಯ ಕಲ್ಪನೆಯು ವ್ಯರ್ಥವು. ಆ ಜಾತಿಯಲ್ಲಿ ಉಚ್ಚ ನೀಚತ್ವಗಳೇ ಇರುವುದಿಲ್ಲ. ವೃದ್ಧ ಜನರು ಹೇಳುವುದೇನೆಂದರೆ, ಸೃಷ್ಟಿಯ ಮೊದಲು ಬ್ರಹ್ಮನ ಉತ್ಪತ್ತಿಯಾಯಿತು. ಅವನಿಗೆ ದಕ್ಷ ಹಾಗೂ ಮರೀಚಿ ಎಂಬ ಇಬ್ಬರು ಮಕ್ಕಳು. ಮರೀಚಿಯಿಂದ ಕಶ್ಯಪನು ಉತ್ಪನ್ನನಾದನು. ಅವನು ದಕ್ಷನ 13 ಜನ ಕನ್ಯೆಯರನ್ನು ವಿವಾಹ ಮಾಡಿಕೊಂಡನು ಮತ್ತು ಪ್ರಜಾಪತಿಯ ಮುಖ, ಬಾಹು, ಹೃದಯ, ಜಂಗೆ ಹಾಗೂ ಚರಣ ಇವುಗಳಿಂದ 4 ವರ್ಣಗಳ ಉತ್ಪತ್ತಿಯಾಯಿತು. ಇದು ಪೂರ್ವಿಕರ ಕಲ್ಪನೆಯು. ವಿಚಾರ ಮಾಡಲು ಈ ಕಲ್ಪನೆಯು ಸಂಘಟಿತವಾಗುವುದಿಲ್ಲ. ಈ ವರ್ಣಾವರ್ಣಗಳ ವಿಭಾಗವು ಸರಿಯಾಗಲಾರದು. ಮಾನವನಿಗೆ ಯಾವ ಪ್ರಕಾರದ ಭೇದಗಳನ್ನು ಕಲ್ಪಿಸಕೂಡದು. ಈ ಪ್ರಕಾರ ಆ ಯತಿರಾಜನು ಪುರವಾಸಿಗಳಿಗೆ ಬೋಧಿಸಿ ವೇದ ಮಾರ್ಗಗಳನ್ನು ನಾಶಗೊಳಿಸಿದನು ಮತ್ತು ಸ್ತ್ರೀಯ ಪತಿವ್ರತೆಯನ್ನು, ಪುರುಷನ ಜಿತೇಂದ್ರಿಯ ವ್ರತವನ್ನು ಖಂಡನೆ ಮಾಡಿದನು ಮತ್ತು ಧರ್ಮ, ಯಜ್ಞ, ತೀರ್ಥ, ಶ್ರಾದ್ದಾದಿಗಳನ್ನು, ದೇವತೆಗಳ ಧರ್ಮಶಾಸ್ತ್ರವನ್ನು ಖಂಡಿಸಿದನು. ಶಿವಪೂಜೆಯನ್ನು ಅವನು ವೈಶಿಷ್ಟ್ಯವಾಗಿ ಖಂಡಿಸಿದನು. ವಿಷ್ಣು ಮೊದಲಾದ ದೇವಪೂಜೆಗಳನ್ನು ಖಂಡಿಸಿದನು. ಅವನು ತನ್ನ ಇಲ್ಲಿಯ ಎಲ್ಲ ವೇದ ಧರ್ಮಗಳನ್ನು ದೂರೀಕರಿಸಿದನು. ಈ ಪ್ರಕಾರ ಯತಿಯಿಂದ ವ್ಯಸ್ತತೆಯುಂಟಾಗಲು ಸಂಪೂರ್ಣ ಸ್ತ್ರೀಯರು ಮೋಹಿತರಾಗಿ ಯತಿಧರ್ಮದ ಆಶ್ರಿತರಾದರು. ಅವರು ಪತಿ ಸೇವೆಯನ್ನು ಬಿಟ್ಟರು. ಪುರುಷರು ವಶೀಕರಣಗಳಲ್ಲಿ ನಿರತರಾಗಿ ಪರನಾರಿ ಲಂಪಟರಾದರು. ತ್ರಿಪುರಾಸುರರ ಅಂತಃಕರಣದವರು ನಗರದವರು ತಮ್ಮ ಧರ್ಮ ವಿಮುಖರಾದರು ಹಾಗೂ ಆ ಧರ್ಮವು ಎಲ್ಲೆಡೆಯಲ್ಲಿಯೂ ಪಸರಿಸಿತು ಮತ್ತು ವಿಷ್ಣುಮಾಯೆಯಿಂದ ತ್ರಿಪುರರಲ್ಲಿ ದಾರಿದ್ರತೆಯನ್ನು ನೆಲೆಯೂರಿತು. ವಿಷ್ಣುವಿಂದ ಹುಟ್ಟಿದ ಆ ಬುದ್ಧಿಯನ್ನು ನಾರದನು ತ್ರಿಪುರರಿಗೆ ನೀಡಿ ಧನ್ಯನಾದನು. ದೈತ್ಯರ ಮತಿಭ್ರಷ್ಟವಾಯಿತು. ಶಿವನ ಇಚ್ಛೆಯಿಂದ ಮಯರಾಕ್ಷಸನು ತನ್ನ ಬಂಧುಗಳಿಂದ ಸಹಿತನಾಗಿ ಸಾಮರ್ಥ್ಯಹೀನನಾದನು. ನಾರದನ ಬೋಧನೆಯಿಂದ ದೈತ್ಯರಾಜನು ಶಿವಾರ್ಚನೆಯನ್ನು ಬಿಟ್ಟನು. ಅವರ ಸ್ತ್ರೀಯರಲ್ಲಿ ಧರ್ಮವು ಅಳಿದು ಹೋಯಿತು. ಜನರು ದುರಾಚಾರ ಪ್ರವೃತ್ತರಾದರು. ಇದನ್ನರಿತ ವಿಷ್ಣು ಕೈಲಾಸಕ್ಕೆ ಹೋಗಿ ಶಿವನಿಗೆ ತ್ರಿಪುರರಲ್ಲಿ ಉಂಟಾದ ಧರ್ಮ ನಷ್ಟತೆಯನ್ನು ನಿವೇದಿಸಿದನು. ಜೊತೆಗೆ ದೇವತೆಗಳು ಇದ್ದರು. ಶಿವನು ಅವರನ್ನು ಕುರಿತು, ನನಗೆ ದೈತ್ಯರಲ್ಲಿ ನಡೆದ ಅಧರ್ಮ ವಿದಿತವಾಯಿತು. ಇದರಿಂದ ಇನ್ನು ಮೇಲೆ ನಾನು ತ್ರಿಪುರಗಳನ್ನು ನಾಶ ಮಾಡುವೆನು. ಆ ದೈತ್ಯನು ಇಷ್ಟೊಂದು ಧರ್ಮ ತ್ಯಾಗ ಮಾಡಿದರೂ ಮನಸ್ಸಿನಿಂದ ನನ್ನ ದೃಢಭಕ್ತನಾಗಿಯೇ ಇರುವನು. ಇರಲಿ, ನಾನು ಅವನ ವಧೆಯನ್ನು ಮಾಡುವೆನು. ಉಳಿದವರನ್ನು ವಿಷ್ಣುವೇ ವಧೆ ಮಾಡಲಿ ಎಂದನು. ಆಗ ವಿಷ್ಣುವು ಸ್ವಲ್ಪ ಉದಾಸೀನತೆಯಿಂದ, ಭಗವಾನ್, ನೀನು ಶ್ರೇಷ್ಠ ಯೋಗಿಯು, ನಿನಗೆ ಪಾಪ ತಟ್ಟುವುದಿಲ್ಲ. ಹೀಗಿದ್ದು ನೀನು ಅವರನ್ನೆಲ್ಲ ಯಾಕೆ ವಧಿಸಬಾರದು ಎಂದನು. ದೇವತೆಗಳು ಅದರಂತೆ ಹೇಳಿದರು. ಬ್ರಹ್ಮನು ಶಿವನನ್ನು ಕುರಿತು, ನೀನು ಸರ್ವಭಾವದಿಂದ ನಮ್ಮನ್ನೆಲ್ಲ ರಕ್ಷಿಸಬೇಕು. ಸರ್ವೇಶ, ಈ ಜಗತ್ತೆಲ್ಲವೂ ನಿನ್ನ ಪರಿವಾರವೇ ಆಗಿರುವುದು. ಹರಿಯು ನಿನ್ನ ಯುವರಾಜನು, ಬ್ರಹ್ಮನಾದ ನಾನು ಪುರೋಹಿತನು, ಇಂದ್ರನು ನಿನ್ನ ಆಜ್ಞಾಪಾಲಕನು, ರಾಜ್ಯ ಕಾರ್ಯವನ್ನು ಮಾಡುತ್ತಿರುವನು. ಇನ್ನುಳಿದ ದೇವತೆಗಳೆಲ್ಲವೂ ನಿನ್ನ ವಶವರ್ತಿಗಳು ಎಂದು ಹೇಳಲು ಶಂಕರನು ಪ್ರಸನ್ನನಾಗಿ, ಬ್ರಹ್ಮನೇ, ನೀನು ಹೇಳಿದಂತೆ ನಾನೆಂತು ಸಾಮ್ರಾಟನಾಗುವೆನು? ನನ್ನಲ್ಲಿ ಆ ಯೋಗ್ಯತೆ ಇಲ್ಲ. ನನ್ನಲ್ಲಿ ರಥ ಸಾರಥಿ ಧನುರ್ಬಾಣವೂ ಇಲ್ಲ. ಅಂದ ಮೇಲೆ ನಾನು ದೈತ್ಯವಧೆಯನ್ನೆಂತು ಮಾಡುವೆನು ಎಂದೆನ್ನಲು ಬ್ರಹ್ಮಾದಿಗಳು ಶಿವನನ್ನು ಕುರಿತು, ದೇವ, ನೀನು ಯುದ್ಧಕ್ಕೆ ಸನ್ನದ್ಧನಾಗು, ನಾವೆಲ್ಲರೂ ನಿನಗೆ ರಥಾಧಿಕ ಸ್ವರೂಪವಾಗುವೆವು ಎಂದು ನುಡಿದು ಎಲ್ಲರೂ ಶಿವನ ಎದುರಿನಲ್ಲಿ ಕೈ ಮುಗಿದು ನಿಂತರು. ದೇವತೆಗಳೆಲ್ಲ ಶಿವನ ಎದುರಿನಲ್ಲಿ ನಿಂತಿರುವಾಗ ಪಾರ್ವತಿಯು ತನ್ನ ಮಕ್ಕಳನ್ನೆತ್ತಿಕೊಂಡು ಅಲ್ಲಿಗೆ ಬಂದಳು. ಆಗ ವಿಷ್ಣು ಮೊದಲಾದವರು ಆಕೆಗೆ ನಮಸ್ಕರಿಸಿ ಜಯಕಾರ ಮಾಡಿ ಸ್ತಬ್ಧರಾದರು. ಆಗ ಆ ದೇವಿಯು ಆ ಇಬ್ಬರು ಮಕ್ಕಳನ್ನು ಶಂಕರನಿಗೆ ಒಪ್ಪಿಸಿದಳು. ಶಿವನು ತನ್ನ ಮಕ್ಕಳನ್ನು ಮುದ್ದಿಸಿ ಎಲ್ಲರನ್ನೊಳಗೊಂಡು ಒಳಕ್ಕೆ ಹೋದನು. ದೇವತೆಗಳು ಅವರ ಬೆಂಬತ್ತಿ ದ್ವಾರದವರೆಗೆ ಹೋಗಿ ಆ ಮಂದಿರದ ಬಾಗಿಲಲ್ಲೇ ನಿಂತರು. ಆಗ ಒಳಗಡೆಯಿಂದ ಕುಂಭೋದರನೆಂಬ ಗಣನು ಕೈಯಲ್ಲಿ ದಂಡಕವನ್ನು ಹೊತ್ತುಕೊಂಡು ಅಲ್ಲಿಗೆ ಬಂದನು. ಹಾಗೂ ಅವನು ಬಾಗಿಲಲ್ಲಿ ನಿಂತ ದೇವತೆಗಳ ಮೇಲೆ ದಂಡಕ ಪ್ರಹಾರವನ್ನು ಮಾಡಿದನು. ಅದರಿಂದ ದೇವತೆಗಳಲ್ಲಿ ಹಾಹಾಕಾರ ಉಂಟಾಯಿತು. ಅದರಿಂದ ಅವರು ವ್ಯಾಕುಲತೆಯಿಂದ ವಿಷ್ಣುವಿನ ಬಳಿಗೆ ಹೋದರು. ಅವರು ತಮಗೆ ಕುಂಭೋದರನಿಂದ ಬಿದ್ದ ಹೊಡೆತಗಳನ್ನು ಕುರಿತಾಗಿ ಹೇಳಿದರು. ಆಗ ವಿಷ್ಣುವು ಕನಿಕರಪಟ್ಟು ಆ ದೇವತೆಗಳನ್ನು ಸಾಂತ್ವನಗೊಳಿಸಿ, ದೇವತೆಗಳೇ, ಆದದ್ದೆಲ್ಲ ಒಳಿತೇ ಆಯಿತೆಂದು ತಿಳಿಯಿರಿ. ಆ ಗಣಾಧ್ಯಕ್ಷನು ಶಿವನೇ ಆಗಿರುವನು, ಪರಶಿವನೂ ಅವನೇ. ನೀವೆಲ್ಲರೂ ಓಂ ನಮಃ ಶಿವಾಯ ಈ ಮಂತ್ರವನ್ನು ಕೋಟಿ ಸಂಖ್ಯೆಯಿಂದ ಜಪಿಸಲು ಆ ಶಿವನು ಸಹಜವೇ ನಿಮಗೆ ವಶವಾಗುವನು, ಹಾಗೆ ನಿಮ್ಮ ಕಾರ್ಯಗಳನ್ನೆಲ್ಲ ಪೂರ್ಣ ಮಾಡುವನು ಎಂದು ಹೇಳಲು ಅವರೆಲ್ಲರೂ ವಿಷ್ಣುವಿನ ಹೇಳಿಕೆಯಂತೆ ಶಿವಮಂತ್ರವನ್ನು ಜಪಿಸ ಹತ್ತಿದರು. 1 ಕೋಟಿ ಜಪ ಮುಕ್ತಾಯಗೊಂಡ ಕೂಡಲೇ ಶಂಕರನು ಅವರಿಗೆ ಪುನಃ ದರ್ಶನ ನೀಡಿದನು ಹಾಗೂ ಅವರಿಗೆ ವರ ಕೊಡುವುದಕ್ಕೆ ಸಿದ್ಧನಾದನು. ದೇವತೆಗಳು ತ್ರಿಪುರ ಸಂಹಾರದ ಬಗೆಗೆ ವರ ಬೇಡಿಕೊಳ್ಳಲು ಶಿವನು ಅವರಿಗೆ, ದೇವತೆಗಳೇ, ನನಗಾಗಿ ದಿವ್ಯರಥ, ಸಾರಥಿ ಹಾಗೂ ಧನುರ್ಬಾಣ ತಂದುಕೊಡಿರಿ ಎಂದು ಹೇಳಿದನು. ಆಗ ವಿಷ್ಣುವಿನ ಆಜ್ಞೆಯಿಂದ ವಿಶ್ವಕರ್ಮನು ಸಂಸಾರ ಹಿತಾರ್ಥನಾಗಿಯೂ ಶಿವನಿಗಾಗಿಯೂ ಒಂದು ಪರಮಸುಂದರ ದೇವಮಯ ರಥಾದಿ ಇವುಗಳನ್ನೆಲ್ಲ ನಿರ್ಮಾಣ ಮಾಡಿಕೊಟ್ಟನು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಹೇಳಿದಂತಹ ಕಥೆಯನ್ನು ಶೌನಕಾದಿ ಮುನಿಗಳಿಗೆ ಸೂತ ಪುರಾಣಿಕರು ಹೇಳುತ್ತಾರೆ. ನಮಸ್ಕಾರ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.